ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಒಂದು ವಿಶಿಷ್ಟವಾದ ಕೌಬಾಯ್ ಚಿತ್ರದ ಕಥೆಯನ್ನು ಹಾಗೂ ಅದರ ನಿರ್ಮಾಣದ ಹಿಂದೆ ಇರುವಂಥ ಸ್ವಾರಸ್ಯಗಳನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ನೋಡಿ, ಇವತ್ತಿಗೆ ಸುಮಾರು ಐವತ್ತೈದು ವರ್ಷಗಳ ಹಿಂದೆ ಹಾಲಿವುಡ್ನಲ್ಲಿ ತಯಾರಾಗಿ ಅಲ್ಲಿ ತೆರೆ ಕಂಡಾಗ ಸೋತ ಒಂದು ಚಿತ್ರ ಮುಂದೆ ಸೋವಿಯತ್ ರಷ್ಯಾದಲ್ಲಿ ಹಾಗೂ ಭಾರತೀಯ ಉಪಖಂಡದಲ್ಲಿ ದೊಡ್ಡ ಯಶಸ್ಸನ್ನು ಕಂಡು ಇವತ್ತಿಗೂ ಒಂದು ದಾಖಲೆಯನ್ನು ನಿರ್ಮಿಸಿರುವಂಥ ಚಿತ್ರ Mackenna's Gold. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತೆರೆಗೆ ಬಂದಂಥ ಒಂದು ಚಿತ್ರ ಇದು. ಜೆ ಲೀ ಥಾಮ್ಸನ್ ಅವರು ಈ ಚಿತ್ರದ ನಿರ್ದೇಶಕರು, ಕಾರ್ಲ್ ಫೋರ್ಮನ್ ಅವರು ನಿರ್ಮಾಪಕರು. ಈ ಜೋಡಿ ಇದಕ್ಕೂ ಮುನ್ನ ತೆರೆಗೆ ತಂದಿದ್ದಂಥ ಯುದ್ಧ ಹಿನ್ನೆಲೆಯ ಚಿತ್ರ ಗನ್ಸ್ ಆಫ್ ನ್ಯಾವರೋನ್, ಅದು ಇವತ್ತಿಗೂ ಚಿತ್ರರಸಿಕರನ್ನು ರಂಜಿಸ್ತಾ ಇರುವಂಥ ಒಂದು ವಿಶ್ವಪ್ರಸಿದ್ಧವಾದ ಚಿತ್ರ. ನೋಡಿ, ಆ ದಿನಗಳಲ್ಲಿ ಯುವಕರಾಗಿದ್ದಂಥ ನನ್ನ ವಯೋಮಾನದವರಿಗೆ Mackenna's Gold ಚಿತ್ರವನ್ನು ಇವತ್ತಿಗೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ಇವತ್ತಿಗೆ ನಿಮಗೆ ತಂತ್ರಜ್ಞಾನದ ಅಭಿವೃದ್ಧಿಯಿಂದಾಗಿ ಬೇಕಾದಷ್ಟು ದೃಶ್ಯ ವೈಭವವನ್ನು ತೆರೆಯ ಮೇಲೆ ತೋರಿಸಬಹುದು. ಆದರೆ ಐವತ್ತೈದು ವರ್ಷಗಳ ಹಿಂದೆ ಇದ್ದಂಥ ಒಂದು ಸೀಮಿತವಾದ ತಂತ್ರಜ್ಞಾನದ ಪರಿಧಿಯಲ್ಲಿ ಮೆಕೆನಾಸ್ ಗೋಲ್ಡ್ನಂಥ ಒಂದು ಅದ್ಭುತ ಚಿತ್ರವನ್ನು ಕಟ್ಟಿಕೊಡ್ತಾರೆ. ಆ ಚಿತ್ರವನ್ನು ನೋಡಿದ ನಮ್ಮಂಥ ಅವತ್ತಿನ ವೀಕ್ಷಕರು ಇವತ್ತಿಗೂ ಅದನ್ನು ಮರ್ತಿಲ್ಲ. ಈಗಲೂ ಕೂಡ ನಿಮಗೆ ನೋಡೋದಕ್ಕೆ ಕೂತ್ರೆ ಮೈ ನವಿರೇಳಿಸುವಂಥ ಒಂದು ಕೌಬಾಯ್ ಚಿತ್ರ. ಕೌಬಾಯ್ ಚಿತ್ರಗಳ ಪರಂಪರೆಯಲ್ಲಿ ಮೆಕೆನಾಸ್ ಗೋಲ್ಡ್ನನ್ನು ಒಂದು ಕಲ್ಟ್ ಚಿತ್ರ ಅಂತ ಕರೀತಾರೆ. ಈ ಚಿತ್ರದ ನಂತರ ವಿಶ್ವದಾದ್ಯಂತ ಬೇರೆ ಬೇರೆ ಭಾಷೆಗಳಲ್ಲಿ ಇದೇ ಒಂದು ಕಥೆಯ ಎಳೆಯನ್ನು ಇಟ್ಕೊಂಡು ಇದರ ಸ್ಫೂರ್ತಿಯಿಂದ ತೆರೆಗೆ ಬಂದಂಥ ಬೇಕಾದಷ್ಟು ಚಿತ್ರಗಳಿವೆ. ನಮ್ಮ ಭಾರತೀಯ ಚಿತ್ರರಂಗದಲ್ಲೂ ಅಂಥ ಉದಾಹರಣೆಗಳಿದೆ. ಅದನ್ನು ಮುಂದೆ ಹೇಳ್ತೀನಿ. ಗೋಲ್ಡ್ ರಶ್ ಅಂದರೆ ಚಿನ್ನದ ಬೇಟೆ. ಎಲ್ಲಿಯೋ ಅಡಗಿರುವ ಒಂದು ಚಿನ್ನದ ನಿಧಿಯನ್ನು ಹುಡುಕಿಕೊಂಡು ಒಂದಿಷ್ಟು ತಂಡಗಳು ಹೋಗೋದು, ಅವರ ಸಾಹಸಗಾಥೆ, ಆ ಚಿನ್ನದ ಆಮಿಷಕ್ಕಾಗಿ ಒಬ್ಬರನ್ನೊಬ್ಬರು ದ್ವೇಷ ಮಾಡೋದು, ಹೊಡೆದಾಡೋದು, ಬಡದಾಡೋದು, ಕೊನೆಗೆ ಯಾರೋ ಒಬ್ಬರು ಅದೃಷ್ಟವಂತರಿಗೆ ಅದು ಸಿಕ್ಕೋದು, ಈ ರೀತಿಯ ಕಥಾನಕಗಳು ಚಲನಚಿತ್ರ ಮಾಧ್ಯಮ ಉದಯವಾದಾಗಲಿಂದ ಇವತ್ತಿಗೂ ಜನರನ್ನು ರಂಜಿಸ್ತಾ ಬಂದಿದೆ. ಅಂಥದ್ದೇ ಒಂದು ರಂಜನೀಯವಾದ ಕಥೆ MacKenna's Gold. ಒಂದು ದುರ್ಗಮವಾದ ಕಣಿವೆಯಲ್ಲಿ ಚಿನ್ನದ ನಿಧಿ ಅಡಗಿರುತ್ತೆ. ಸುಮಾರು ಮೂರು ಮಿಲಿಯನ್ ಡಾಲರ್ ಮೊತ್ತದ ಒಂದು ಚಿನ್ನದ ನಿಧಿ ಅಲ್ಲಿ ಅಡಗಿರುತ್ತೆ. ಅದನ್ನು ಅಪಾಚೆ ಆತ್ಮಗಳು ಕಾಯ್ತಾ ಇರ್ತವೆ. ಅಂಥದ್ದೊಂದು ಪ್ರದೇಶಕ್ಕೆ ತಲುಪಿಕೊಳ್ಳುವಂಥ ಒಂದು ನಕ್ಷೆ ಕೂಡ ಇರುತ್ತೆ, ಮ್ಯಾಪ್. ಆ ನಕ್ಷೆಯನ್ನು ಪ್ರೇರಿ ಡಾಗ್ ಎಂಬ ಒಬ್ಬ ಅಪಾಚೆ ಮಾಂತ್ರಿಕ ಇಟ್ಕೊಂಡಿರ್ತಾನೆ. ಆತನನ್ನು ಹುಡುಕಿಕೊಂಡು ಒಂದಿಷ್ಟು ಜನ ಅಲೆದಾಡ್ತಾ ಇರ್ತಾರೆ. ಅವರಲ್ಲಿ ಮುಖ್ಯನಾದವನು ಚಿತ್ರದ ನಾಯಕ ಮಾರ್ಷಲ್ ಸ್ಯಾಮ್ ಮೆಕೆನ್ನಾ. ಈ ಪಾತ್ರವನ್ನು ಹಾಲಿವುಡ್ನ ಒಬ್ಬ ಮಹಾನ್ ನಟ ಗ್ರೆಗರಿ ಪೆಕ್ ಅವರು ನಿರ್ವಹಣೆ ಮಾಡಿದ್ದಾರೆ. ಅವರು ಈ ಪ್ರೇರಿ ಡಾಗ್ನನ್ನು ಒಂದು ಮರುಭೂಮಿಯಲ್ಲಿ ಭೇಟಿ ಮಾಡ್ತಾರೆ. ಆದರೆ ಕುದುರೆಯ ಮೇಲೆ ಇವರು ಬರ್ತಾ ಇರುವ ಶಬ್ದವನ್ನು ಕೇಳಿ ಆ ಅಪಾಚೆ ಮಾಂತ್ರಿಕ ಗುಂಡು ಹಾರಿಸಿದ್ರಿಂದಾಗಿ ಬೇರೆ ದಾರಿ ಇಲ್ಲದೆ ಅವರೂ ಸಹ ಗುಂಡು ಹಾರಿಸ್ಬೇಕಾಗತ್ತೆ. ಈ ಗುಂಡಿನ ಕಾಳಗದಲ್ಲಿ ಅಪಾಚೆ ಮಾಂತ್ರಿಕನಿಗೆ ಗುಂಡೇಟು ಬೀಳುತ್ತೆ. ಆದರೆ ಆತ ಸಾಯುವ ಮುನ್ನ ಅವನ ಬಳಿ ಇದ್ದಂಥ ಆ ಚಿನ್ನದ ಕಣಿವೆಗೆ ತಲುಪಿಕೊಳ್ಳುವಂಥ ಒಂದು ನಕ್ಷೆ ಇದೆಯಲ್ಲ, ಅದನ್ನು ಮೆಕೆನ್ನ ನೋಡ್ತಾನೆ. ನೋಡಿ ತನ್ನ ಮನಸ್ಸಿನಲ್ಲಿ ಅದರ ಚಿತ್ರವನ್ನು ಅಚ್ಚೊತ್ತಿಸಿಕೊಂಡು ಮುಂದೆ ಈ ಮ್ಯಾಪ್ ಇದ್ದರೆ ಸಾಕಷ್ಟು ರಕ್ತಪಾತ ಆಗುತ್ತೆ ಅಂತ ಹೇಳಿ ಒಬ್ಬ ಕಾನೂನು ಪಾಲಕನಾಗಿ ಅದನ್ನು ಬೆಂಕಿಗೆ ಆಹುತಿ ಮಾಡ್ತಾನೆ. ನೋಡಿ, ಇದೇ ಮ್ಯಾಪನ್ನು ಹುಡುಕಿಕೊಂಡು ಒಬ್ಬ ಕಾನೂನು ವಿರೋಧಿ, ಅಂದರೆ ಕಾನೂನನ್ನು ಮುರಿಯುವಂಥವನು ಜಾನ್ ಕೊಲರೆಡೋ, ಆ ಪಾತ್ರವನ್ನು ಓಮರ್ ಶರೀಫ್ ಅವರು ನಿರ್ವಹಣೆ ಮಾಡಿದ್ದಾರೆ. ಅವರು ತಮ್ಮ ಒಂದು ತಂಡದೊಂದಿಗೆ ಈ ಪ್ರೇರಿ ಡಾಗ್ನನ್ನು ಹುಡುಕಿಕೊಂಡು ಬರ್ತಾ ಇರ್ತಾರೆ. ದಾರಿಯಲ್ಲಿ ಒಬ್ಬ ನಿವೃತ್ತ ವೃದ್ಧ ಜಡ್ಜ್ನನ್ನು ಆತನ ಮನೆಯಲ್ಲಿ ಸಂಧಿಸಿ ಆತನನ್ನು ಕೊಂದು ಆತನ ಮಗಳು ಇಂಗಾಳನ್ನು ತನ್ನ ಸೆರೆಯಾಳನ್ನಾಗಿ ಮಾಡಿಕೊಂಡು ತನ್ನ ತಂಡದೊಂದಿಗೆ ಆತ ಪ್ರೇರಿ ಡಾಗ್ನನ್ನು ಹುಡುಕಿಕೊಂಡು ಬರ್ತಾನೆ. ಅವನಿಗೆ ಈ ಮೆಕೆನ್ನ ಎದುರಾದಾಗ ಮೆಕೆನ್ನನ ಬಳಿಯಲ್ಲಿ ಮ್ಯಾಪ್ ಇದೆ ಅಂತ ಗೊತ್ತಿರುವಂಥ ಜಾನ್ ಕೊಲರೆಡೋ ಅವನನ್ನು ಕೂಡ ಸೆರೆಯಾಳನ್ನಾಗಿ ಇಟ್ಕೋತಾನೆ. ಮುಂದೆ ತನಗೆ ಆ ನಿಧಿ ಇರುವಂಥ ಪ್ರದೇಶವನ್ನು ತೋರಿಸ್ಬೇಕು ಅನ್ನುವ ಒಂದು ಷರತ್ತನ್ನು ಹಾಕಿ ಆತನಲ್ಲಿದ್ದಂಥ ರಿವಾಲ್ವರನ್ನು ತಾನು ಕಿತ್ತಿಟ್ಕೊಂಡು ಆತನನ್ನು ಸೆರೆಯಾಳನ್ನಾಗಿ ಮಾಡಿಕೊಂಡು ಆ ಒಂದು ನಿಧಿಯನ್ನು ಹುಡುಕಿಕೊಂಡು ಹೊರಡ್ತಾನೆ. ಜಾನ್ ಕೊಲರೆಡೋ ಜೊತೆಯಲ್ಲಿ ಈ ಒಂದು ಚಿನ್ನದ ಕಣಿವೆಗೆ ದಾರಿ ತೋರಿಸುವ ಸಲುವಾಗಿ ಒಬ್ಬ ಅಪಾಚೆ ಯೋಧ ಹಚಿಟ ಅವನನ್ನು ಕೂಡ ತನ್ನ ಜೊತೆಯಲ್ಲಿ ಇಟ್ಕೊಂಡಿರ್ತಾನೆ. ಮತ್ತೊಬ್ಬ ಅಪಾಚೆ ಹೆಣ್ಣು ಹೆಶ್ಕೆ, ಆಕೆ ಕೂಡ ಇವನ ಜೊತೆಯಲ್ಲಿ ಇರ್ತಾಳೆ. ಇಲ್ಲಿ ಕಥೆಯಲ್ಲಿ ಒಂದು ಟ್ವಿಸ್ಟ್ ಇದೆ. ಈ ಹೆಶ್ಕೆ ಒಂದು ಕಾಲದಲ್ಲಿ ಮಾರ್ಷಲ್ ಸ್ಯಾಮ್ ಮೆಕೆನ್ನಾನ ಪ್ರೇಮಿಯಾಗಿರ್ತಾಳೆ. ಆದರೆ ಆಕೆಯ ಸೋದರನನ್ನು ಕಾನೂನು ಪಾಲಕ ಮೆಕೆನ್ನ ಸೆರೆ ಹಿಡಿದು ಕೊನೆಗೆ ಆತನಿಗೆ ಶಿಕ್ಷೆಯಾಗಿ ಅವನನ್ನು ಗಲ್ಲಿಗೇರಿಸಿರ್ತಾರೆ. ಆಗಿನಿಂದ ಮೆಕೆನ್ನಾನನ್ನು ಆಕೆ ದ್ವೇಷ ಮಾಡ್ತಾ ಇರ್ತಾಳೆ. ನೋಡಿ, ಈ ಚಿನ್ನದ ಬಗ್ಗೆ ಅನೇಕರಿಗೆ ಅನುಮಾನ ಇರುತ್ತೆ, ಕೆಲವರಿಗೆ ಒಂದಿಷ್ಟು ಸುಳಿವಿರುತ್ತೆ. ಹಾಗಾಗಿ ಅನೇಕರು ಈ ಚಿನ್ನದ ಹಿಂದೆ ಬಿದ್ದಿರ್ತಾರೆ. ಅಂಥವರಲ್ಲಿ ಒಬ್ಬ ಬೆನ್ ಬೇಕರ್. ಈ ಪಾತ್ರವನ್ನು ಇಲೈ ವಾಲಾಚ್ ಅವರು ನಿರ್ವಹಣೆ ಮಾಡಿದ್ದಾರೆ. ಇಲೈ ವಾಲಾಚ್ ಅಂದರೆ ನಿಮಗೆ ವಿಶ್ವವಿಖ್ಯಾತವಾದ ಒಂದು ಚಿತ್ರ the good, the bad and the ugly. ಆ ಚಿತ್ರದಲ್ಲಿ ಅಗ್ಲಿಯಾಗಿ ಅಭಿನಯಿಸಿರುವಂಥ ಒಬ್ಬ ದೊಡ್ಡ ಕಲಾವಿದರು. ಅವರಿಗೆ ಪಟ್ಟಣದ ಒಂದು ಬಾರ್ನಲ್ಲಿ ಒಬ್ಬ ವ್ಯಕ್ತಿ ಕುಡಿದು ಜಾನ್ ಕೊಲರೆಡೋ ಈ ಒಂದು ನಿಧಿಯ ಹಿಂದೆ ಹೊರಟಿದ್ದಾನೆ ಅನ್ನುವ ವಿಚಾರ ಗೊತ್ತಾದಾಗ ಅವನು ಕೂಡ ತನ್ನ ಒಂದಿಷ್ಟು ಜನ ಸಂಗಡಿಗರನ್ನು ಕರ್ಕೊಂಡು ಈ ಒಂದು ತಂಡವನ್ನು ಕೂಡಿಕೊಳ್ತಾನೆ. ನೋಡಿ, ಬೆನ್ ಬೇಕರ್ ತಂಡದಲ್ಲಿ ಆಡಮ್ ಅಂತ ಒಬ್ಬ ಕುರುಡ ವೃದ್ಧ ಕೂಡ ಇರ್ತಾನೆ. ಆತನ ವೈಶಿಷ್ಟ್ಯ ಏನು ಅಂದರೆ, ಹಿಂದೊಮ್ಮೆ ಆ ಕಣಿವೆಯಲ್ಲಿ ಇದ್ದ ಚಿನ್ನದ ನಿಕ್ಷೇಪವನ್ನು ಆತನು ಕಣ್ಣಾರೆ ನೋಡಿರ್ತಾನೆ. ಒಂದು ತಂಡದ ಜೊತೆಯಲ್ಲಿ ಅದನ್ನು ಹುಡುಕಾಡೋದಕ್ಕೆ ಹೋಗಿ ನೋಡಿರ್ತಾನೆ. ಆದರೆ ಅಪಾಚೆಗಳು ಆತನ ಕಣ್ಣನ್ನು ಕಿತ್ತು ಕಳಿಸಿರ್ತಾರೆ. ಆತನೂ ಕೂಡ ಬೆನ್ ಬೇಕರ್ ತಂಡದಲ್ಲಿ ಇರ್ತಾನೆ. ತನ್ನನ್ನು ಆ ಚಿನ್ನದ ಕಣಿವೆಯ ಬಳಿಗೆ ಕರ್ಕೊಂಡು ಹೋಗಬೇಕು ಎನ್ನುವ ಒಂದು ಷರತ್ತಿನೊಂದಿಗೆ ಜಾನ್ ಕೊಲರೆಡೋ ಮೆಕೆನ್ನಾನನ್ನು ಮುನ್ನಡೆಸಿಕೊಂಡು ದಾರಿ ಸವೆಸಿಕೊಂಡು ಹೋಗ್ತಾ ಇರ್ತಾನೆ. ಈ ಒಂದು ಪ್ರಯಾಣದಲ್ಲಿ ಮೆಕೆನ್ನಾ ಹಾಗೂ ಇಂಗ ಇಬ್ಬರು ಪ್ರೇಮಕ್ಕೆ ಬೀಳ್ತಾರೆ. ಇದನ್ನು ನೋಡಿ ಹೆಶ್ಕೆಗೆ ಒಂದು ರೀತಿಯಲ್ಲಿ ಅಸೂಯೆ ಉಂಟಾಗುತ್ತೆ. ಒಂದು ಕಾಲದ ತನ್ನ ಮಾಜಿ ಪ್ರೇಮಿ ಬೇರೊಬ್ಬ ಹುಡುಗಿಯ ಪಾಲಾಗ್ತಾನೆ ಅಂತ ಗೊತ್ತಾದಾಗ ಆಕೆ ಕೂಡ ಮೆಕೆನ್ನಾನಿಗೆ ಹತ್ತಿರವಾಗುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಳೆ. ಆದರೆ ಮೆಕೆನ್ನ ಆಕೆಯನ್ನು ದೂರ ಸರಿಸಿ ತಾನು ಇಂಗಾಳ ಬಳಿಯೇ ಹೋಗ್ತಾ ಇರ್ತಾನೆ. ನೋಡಿ, ಈ ಚಿನ್ನದ ಬೇಟೆಗೆ ಹೊರಟಂಥ ಈ ದೊಡ್ಡ ತಂಡವನ್ನು ಬೆನ್ನಟ್ಟಿಕೊಂಡು ಒಬ್ಬ ಸಾರ್ಜೆಂಟ್ ಟಿಬ್ಸ್ ಎನ್ನುವ ವ್ಯಕ್ತಿ ಕೂಡ ಬರ್ತಾನೆ. ಆ ಪಾತ್ರವನ್ನು ಟೆಲ್ಲಿ ಸಾವ್ಲಾಸ್ ಅವರು ನಿರ್ವಹಣೆ ಮಾಡಿದ್ದಾರೆ. ಅವರು ಕೊನೆಗೆ ಹಣದ ಆಸೆಗೆ ಬಿದ್ದು ತನ್ನ ಸಂಗಡಿಗರನ್ನೇ ಕೊಂದು ಅವರೂ ಕೂಡ ಈ ತಂಡದಲ್ಲಿ ಒಬ್ಬರಾಗಿ ಚಿನ್ನದ ಬೇಟೆಗೆ ಹೊರಡ್ತಾರೆ. ಈ ಚಿನ್ನದ ಕಣಿವೆಗೆ ತಲುಪಿಕೊಳ್ಳುವ ಒಂದು ರಹಸ್ಯ ದಾರಿಯನ್ನು ತೋರಿಸೋದಕ್ಕೆ ಒಂದು ಶೇಕಿಂಗ್ ರಾಕ್ ಅಂತ ಇರುತ್ತೆ. ಆ ಒಂದು ಪ್ರದೇಶಕ್ಕೆ ಎಲ್ಲರೂ ತಲುಪಿಕೊಳ್ತಾರೆ. ಅಲ್ಲಿ ಆ ಒಂದು ನಕ್ಷೆಯನ್ನು ನೋಡಿದ್ದಂಥ ಮೆಕೆನ್ನ ಹೇಳ್ತಾನೆ, ದಯವಿಟ್ಟು ಎಲ್ಲರೂ ಹಿಂದೆ ಹೊರಟು ಹೋಗಿ, ಇಲ್ಲಿ ಯಾವುದೇ ಚಿನ್ನವೂ ಇಲ್ಲ, ನೀವೆಲ್ಲರೂ ಸಾವಿಗೀಡಾಗ್ತೀರಿ, ಇದು ಸಾವಿನ ಮನೆಯ ಬಾಗಿಲು, ಇಲ್ಲಿಗೆ ನಾವು ಹೋಗೋದು ಬೇಡ ಅಂತ ಎಷ್ಟೆಷ್ಟೋ ಹೇಳ್ತಾನೆ. ಆದರೆ ಯಾರೊಬ್ಬರೂ ಅದನ್ನು ಕೇಳೋದಿಲ್ಲ. ಜಾನ್ ಕೊಲರೆಡೋ ಅವರೆಲ್ಲರ ಮನಃಪರಿವರ್ತನೆ ಮಾಡಿ ಅಲ್ಲಿ ಚಿನ್ನ ಇದ್ದೇ ಇದೆ, ನಾವೆಲ್ಲರೂ ಹಂಚ್ಕೊಳ್ಳೋಣ ಅಂತ ಹೇಳಿ ಎಲ್ಲರನ್ನೂ ಜೊತೆಗೆ ಇಟ್ಕೊಂಡಿರ್ತಾನೆ. ಅಲ್ಲಿ ಮೆಕೆನ್ನ ಹೇಳ್ತಾನೆ, ಮ್ಯಾಪಿನ ಪ್ರಕಾರ ಸೂರ್ಯೋದಯದವರೆಗೂ ನಾವು ಕಾಯಬೇಕು, ಸೂರ್ಯೋದಯವಾದಾಗ ಈ ಶೇಕಿಂಗ್ ರಾಕ್ನ ನೆರಳು ನಮ್ಮನ್ನು ಆ ಕಣಿವೆಯ ದಾರಿಗೆ ಕೊಂಡೊಯ್ಯುತ್ತೆ ಅಂತ.
ಸೂರ್ಯೋದಯವಾದ ಕೂಡಲೇ ಆ ಶೇಕಿಂಗ್ ರಾಕ್ನ ನೆರಳು ಬೆಳೆಯುತ್ತಾ ಹೋಗಿ ಆ ಒಂದು ರಹಸ್ಯ ಕಣಿವೆಯ ದಾರಿಯಲ್ಲಿ ತಂದು ನಿಲ್ಲಿಸುತ್ತೆ. ಅಲ್ಲಿ ಎಲ್ಲರೂ ಕುದುರೆ ಸವಾರರು ಆ ಒಂದು ಚಿನ್ನದ ಬೇಟೆಗಾಗಿ ಹೋದಾಗ ಅಪಾಚೆಗಳು ಅವರನ್ನು ಅಟ್ಯಾಕ್ ಮಾಡ್ತಾರೆ. ಅವರಿಂದ ತಪ್ಪಿಸಿಕೊಂಡು ಅನೇಕರು ಕಣಿವೆಯನ್ನು ತಲುಪ್ತಾರೆ. ಆ ಒಂದು ಹಾದಿಯಲ್ಲಿ ಹೆಶ್ಕೆ ತನ್ನ ಪ್ರತಿಸ್ಪರ್ಧಿ ಇಂಗಾಳನ್ನು ಕೊಲ್ಲುವ ಪ್ರಯತ್ನ ಮಾಡಿ ತಾನೇ ಸಾವಿಗೀಡಾಗ್ತಾಳೆ. ಮೆಕೆನ್ನ ಮಾತ್ರ ತನ್ನ ಪ್ರೇಮಿ ಇಂಗಾಳಿಗೆ ಹೇಳ್ತಾನೆ ಇರ್ತಾನೆ, ನೀನು ಯಾವುದೇ ಚಿನ್ನದ ಹಿಂದೆ ಹೋಗಬೇಡ, ನಾನು ನೀನು ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡೋಣ, ಇಲ್ಲಿ ಯಾರೊಬ್ಬರೂ ಬದುಕುಳಿಯೋದಿಲ್ಲ, ಜಾನ್ ಕೊಲರೆಡೋ ಯಾರನ್ನೂ ಬದುಕಿ ಉಳಿಯೋದಕ್ಕೆ ಬಿಡೋಲ್ಲ ಅಂತ ಹೇಳಿರ್ತಾನೆ. ಆದರೂ ಕೂಡ ಇಂಗಾಳಿಗೂ ಸಹ ಆ ಚಿನ್ನದ ಮೇಲೆ ಆಸೆ ಆಗುತ್ತೆ. ಆದರೆ ಯಾವಾಗ ಅಲ್ಲಿ ಒಬ್ಬರನ್ನೊಬ್ಬರು ಕೊಲ್ಲೋದಕ್ಕೆ ಆರಂಭ ಮಾಡ್ತಾರೋ ಆಗ ಮೆಕೆನ್ನ ಮುಂದಾಲೋಚನೆಯಿಂದ ಇಂಗಾಳನ್ನು ಕರ್ಕೊಂಡು ಆ ಒಂದು ಕಣಿವೆಯ ಒಂದು ಭಾಗದಲ್ಲಿ ಕೆಲವರು ಚಿನ್ನದ ಬೇಟೆಗಾಗಿ ಬಂದವರು ಮೆಟ್ಟಿಲುಗಳ ರೀತಿಯಲ್ಲಿ ಒಂದಿಷ್ಟು ಹೊಂಡಗಳನ್ನು ಕೊರೆದಿರ್ತಾರೆ. ಅದನ್ನು ಏರ್ತಾ ಒಂದು ಸುರಕ್ಷಿತವಾದ ಪ್ರದೇಶವನ್ನು ತಲುಪಿಕೊಳ್ತಾನೆ. ಅಲ್ಲಿಂದ ಆ ಕಣಿವೆಯಿಂದ ಹೊರಗೆ ಹೋಗೋದಕ್ಕೆ ದಾರಿ ಇರುತ್ತೆ. ಆದರೆ ಇವರನ್ನು ಬೆನ್ನಟ್ಟಿ ಬರುವ ಕೊಲರೆಡೋ ಹಾಗೂ ಮೆಕೆನ್ನ ಮಧ್ಯೆ ಹೋರಾಟ ನಡೆದು ಅಷ್ಟರಲ್ಲಿ ಅಪಾಚೆಗಳ ಒಂದು ತಂಡ ಇವರನ್ನು ಬೆನ್ನಟ್ಟಿ ಬಂದಾಗ ಆ ಅಪಾಚೆ ತಂಡದ ಕುದುರೆಗಳ ಖುರಪುಟ ಹಾಗೂ ಆ ಒಂದು ಕೂಗಾಟಕ್ಕೆ ಇಡೀ ಕಣಿವೆ ಪ್ರತಿಧ್ವನಿಸಿ ಕೊನೆಗೆ ಅಲ್ಲಿನ ಬಂಡೆಗಳೆಲ್ಲ ಸಡಿಲಾಗಿ ಆ ಅಪಾಚೆ ಆತ್ಮಗಳ ಒಂದು ಶಾಪದಂತೆ ಇಡೀ ಕಣಿವೆಯೇ ಬಂಡೆಗಳ ರಾಶಿಯಾಗಿ ಆ ಚಿನ್ನದ ನಿಕ್ಷೇಪದ ಮೇಲೆ ಬಿದ್ದು ಪೂರ್ತಿಯಾಗಿ ಭೂಗತವಾಗಿ ಹೋಗುತ್ತೆ. ಕೊನೆಗೆ ಇಲ್ಲಿ ಬದುಕಿ ಉಳಿದವರು ಮೂರೇ ಜನ, John Colloredo, Marshal Sam McKenna ಹಾಗೂ ಇಂಗ. ಜಾನ್ ಕೊಲರೆಡೋ ಏನೆಲ್ಲ ಕನಸನ್ನು ಕಟ್ಟಿರ್ತಾನೆ, ಈ ಒಂದು ಚಿನ್ನದ ನಿಕ್ಷೇಪ ತನಗೆ ಸಿಕ್ಕಿದರೆ ತಾನು ಹೋಗಿ ಒಬ್ಬ ಮಿಲಿಯನರ್ ಆಗಿ ಸುಖವಾಗಿ ಜೀವನವನ್ನು ಮಾಡಬೇಕು ಅಂತ ಬಯಸಿರ್ತಾನೆ. ಆದರೆ ಆತನ ಕನಸು ಪೂರ್ತಿ ಆಗಲ್ಲ. ಆತ ಮೆಕೆನ್ನಾನಿಗೆ ಹೇಳ್ತಾನೆ, ನನ್ನನ್ನು ಬೆನ್ನಟ್ಟಬೇಡ, ನನ್ನ ಪಾಡಿಗೆ ನನ್ನನ್ನು ಬಿಟ್ಟುಬಿಡು ಅಂತ ಹೊರಡ್ತಾನೆ. ಆದರೆ ಮೆಕೆನ್ನ ಹೇಳ್ತಾನೆ, ನಾನು ಯಾವತ್ತೂ ನಿನ್ನ ಬಿಡಲ್ಲ, ಮತ್ತೆ ನಿನ್ನನ್ನು ಬಂದು ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಇಂಗಾಳ ಜೊತೆಯಲ್ಲಿ ಇದ್ದ ಒಂದು ಕುದುರೆಯನ್ನು ಏರಿ ಅಲ್ಲಿಂದ ಹೊರಡ್ತಾನೆ. ಅಲ್ಲಿ ಆಶ್ಚರ್ಯ ಏನಪ್ಪ ಅಂದರೆ, ಆ ಕುದುರೆಗೆ ಹೊದಿಸಿದ್ದಂಥ ಆ ಜೀನ್ ಇರುತ್ತಲ್ಲ, ಅದರ ಒಂದು ಬ್ಯಾಗ್ನಲ್ಲಿ ಕ್ಯಾಪ್ಟನ್ ಟಿಬ್ಸ್, ಸಾರ್ಜೆಂಟ್ ಟಿಬ್ಸ್ ಒಂದಿಷ್ಟು ಚಿನ್ನದ ಗಟ್ಟಿಗಳನ್ನು ಇಟ್ಟಿರ್ತಾನೆ. ಅದು ಅರಿವಿಗೆ ಬರದೆ ಮೆಕೆನ್ನ ಆ ಚಿನ್ನದ ಜೊತೆಯಲ್ಲಿ ಇಂಗಾಳೊಂದಿಗೆ ನಿರ್ಗಮಿಸುವುದರೊಂದಿಗೆ ಚಿತ್ರ ಮುಕ್ತಾಯವಾಗುತ್ತೆ. MacKenna's Gold ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ will henry ಅವರು ಬರೆದ ಅದೇ ಹೆಸರಿನ ಕಾದಂಬರಿಯನ್ನು ಆಧರಿಸಿ ತೆರೆಗೆ ಬಂದಂಥ ಚಿತ್ರ.
ಈ ಚಿತ್ರವನ್ನು ಮೊದಲಿಗೆ ನಿರ್ಮಾಪಕರು ಸಿನೇರಮಾದಲ್ಲಿ ತೆಗಿಬೇಕು ಅಂತ ಇದ್ದರು. ಸಿನೇರಮಾ ಬಗ್ಗೆ ಈಗಾಗಲೇ ನಮ್ಮ ವಾಹಿನಿಯಲ್ಲಿ ನಿಮಗೆ ಕೂಲಂಕುಷವಾಗಿ ಹೇಳಿದ್ದೀವಿ. ಮೂರು ಕ್ಯಾಮರಾಗಳಲ್ಲಿ ಚಿತ್ರೀಕರಣವನ್ನು ಮಾಡ್ತಾರೆ. ಆ ಮೂರೂ ಕ್ಯಾಮರಾಗಳಲ್ಲಿ ಚಿತ್ರೀಕರಣ ಮಾಡಿದ್ದನ್ನು ಮೂರು ಪ್ರೊಜೆಕ್ಟರ್ನಲ್ಲಿ ಒಂದೇ ಸ್ಕ್ರೀನಿನ ಮೇಲೆ ಒಂದೇ ಚಿತ್ರ ಅನ್ನುವ ಹಾಗೆ ಅದನ್ನು ತೋರಿಸ್ತಾರೆ. ಕಪಾಲಿ ಚಿತ್ರಮಂದಿರ ಏಷ್ಯಾದಲ್ಲೇ ಮೊದಲ ಸಿನೇರಮಾ ಚಿತ್ರಗಳ ಪ್ರದರ್ಶನಕ್ಕೆ ಇದ್ದಂಥ ಒಂದು ಚಿತ್ರಮಂದಿರ ಈಗ ನೆಲಸಮ ಆಗಿದೆ. ಸಿನೇರಮಾ ಚಿತ್ರಗಳ ತಯಾರಿಕೆ ಕೂಡ ಒಂದು ಹಂತದಲ್ಲಿ ಮುಗಿತಾ ಬಂದಿತ್ತು. ಹಾಗಾಗಿ ಮೊದಲಿಗೆ ಸಿನೇರಮಾ ತಂತ್ರಜ್ಞಾನದಲ್ಲಿ ಈ ಚಿತ್ರವನ್ನು ತೆಗಿಬೇಕು ಅಂತ ಇದ್ದಂಥ ನಿರ್ಮಾಪಕರು ಕೊನೆಗೆ ಇದನ್ನು ಸೆವೆಂಟಿ ಎಮ್ ಎಮ್ ಸೂಪರ್ ಪ್ಯಾನಾವಿಷನ್ನಲ್ಲಿ ತೆರೆಗೆ ತರ್ತಾರೆ. ನೋಡಿ, ಚಿತ್ರ ಸಾಮಾನ್ಯವಾದ ಬಜೆಟ್ನಲ್ಲಿ ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಾಗುವಂಥ ಕತೆ ಅಲ್ಲ. ಹಾಗಾಗಿ ಈ ಚಿತ್ರದ ನಿರ್ಮಾಪಕರು ಮೊದಲಿಗೆ ಇದನ್ನು ಸ್ಪೇನ್ನಲ್ಲಿ ಚಿತ್ರೀಕರಣ ಮಾಡಿದ್ರೆ ಸುಮಾರು ಎರಡು ಎರಡೂವರೆ ಮಿಲಿಯನ್ ಡಾಲರ್ಗಳಲ್ಲಿ ಚಿತ್ರೀಕರಣ ಮಾಡಬಹುದು, ಸಿನಿಮಾ ಮುಗಿಸಬಹುದು ಅನ್ನುವ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆದರೆ ಮತ್ತೆ ಅಧ್ಯಯನ ಮಾಡಿದಾಗ ಅಮೇರಿಕಾದಲ್ಲೇ ಚಿತ್ರೀಕರಣ ಮಾಡಿದ್ರೂ ಸಹ ಒಂದು ಹತ್ತು ಪರ್ಸೆಂಟ್ ಹೆಚ್ಚು ಖರ್ಚಾಗಬಹುದು, ಆದರೆ ಇಲ್ಲಿ ಒಳ್ಳೊಳ್ಳೆಯ ಸ್ಥಳಗಳು ಸಿಗುತ್ತೆ, ಇಲ್ಲೇ ಚಿತ್ರೀಕರಣ ಮಾಡೋಣ ಅಂತ ಹೇಳಿ ಕೊನೆಗೆ ಮೂರು ಮಿಲಿಯನ್ ಡಾಲರ್ ವೆಚ್ಚದಲ್ಲಿ ಈ ಸಿನಿಮಾ ಮಾಡಬೇಕು ಅನ್ನುವ ಒಂದು ಯೋಜನೆಯನ್ನು ಹಾಕಿಕೊಂಡು ಚಿತ್ರೀಕರಣವನ್ನು ಆರಂಭ ಮಾಡ್ತಾರೆ. ಆದರೆ ಚಿತ್ರ ಮುಗಿಯುವ ಹೊತ್ತಿಗೆ ಏಳು ಮಿಲಿಯನ್ ಡಾಲರ್ಗಳು ಖರ್ಚಾಗಿರುತ್ತೆ. ಚಿತ್ರದಲ್ಲಿ ವಿಲನ್ ಪಾತ್ರವನ್ನು ಮಾಡಿರುವ ಒಮರ್ ಶರೀಫ್ ಅವರನ್ನು ಮೊದಲ ಬಾರಿ ಜಾನ್ ಕೊಲೊರಾಡೋ ಪಾತ್ರಕ್ಕೆ ಬುಕ್ ಮಾಡ್ತಾರೆ. ಅವರ ಸಹಿಯನ್ನು ಪಡೆದಾಗ ಅವರಿಗೆ ನಾಲ್ಕು ಲಕ್ಷ ಡಾಲರ್ಗಳ ಒಂದು ಸಂಭಾವನೆಯನ್ನು ಕೊಡ್ತಾರೆ. ಒಮರ್ ಶರೀಫ್ ಅವರು ಆ ಹೊತ್ತಿಗಾಗಲೇ Doctor Zhivago, Lawrence of Arabia ಮೊದಲಾದ ಕ್ಲಾಸಿಕ್ ಸಿನಿಮಾಗಳಲ್ಲಿ ಅಭಿನಯಿಸಿ ವಿಶ್ವವಿಖ್ಯಾತಿ ಗಳಿಸಿರ್ತಾರೆ. ಆದರೆ ಅವರು ಈ ಪಾತ್ರವನ್ನು ಒಪ್ಕೊಳ್ಳೋದಕ್ಕೆ ಕಾರಣ ಏನು ಅಂದರೆ, ಅವರ ಮಗ ಹೇಳ್ತಾನಂತೆ, ನೀನು ಬರೀ ಕ್ಲಾಸಿಕ್ ಸಿನಿಮಾಗಳಲ್ಲೇ ಮಾಡ್ತೀಯಾ, ಒಂದು ಆ್ಯಕ್ಷನ್ ಸಿನಿಮಾದಲ್ಲಿ ಮಾಡು ಅಂತ. ಹಾಗಾಗಿ ಈ ಚಿತ್ರದ ವಿಲನ್ ಪಾತ್ರವನ್ನು ಅವರು ಒಪ್ಕೋತಾರೆ. ಇನ್ನು ಚಿತ್ರದ ನಾಯಕ ಮೆಕೆನ್ನಾ ಪಾತ್ರಕ್ಕೆ ಮೊದಲಿಗೆ Good Bad and Ugly, For a Few Dollars More, Fistful of Dollars ಹೀಗೆ ಈ ಡಾಲರ್ಸ್ ಟ್ರೈಲೋಜಿ ಚಿತ್ರಗಳಲ್ಲಿ ಅಭಿನಯಿಸಿದ್ದ ಕ್ಲಿಂಟ್ ಈಸ್ಟ್ವುಡ್ ಅವರೇ ಸರಿಯಾದ ಆಯ್ಕೆ ಅಂತ ನಿರ್ಮಾಪಕರು ಅವರ ಬಳಿ ಹೋಗ್ತಾರೆ. ಆದರೆ ಸ್ಕ್ರಿಪ್ಟ್ ಓದಿದ ಕ್ಲಿಂಟ್ ಈಸ್ಟ್ವುಡ್ ಅವರು ಇದೇನೋ ಸರಿ ಇಲ್ಲ ಸ್ಕ್ರಿಪ್ಟ್ ಅಂತ ಹೇಳಿ ಆ ಚಿತ್ರವನ್ನು ತಿರಸ್ಕಾರ ಮಾಡ್ತಾರೆ. ಜೊತೆಗೆ ಅವರಿಗೆ ಆಗ ಹ್ಯಾಂಗ್ ದೆಮ್ ಹೈ ಎನ್ನುವ ಒಂದು ಹಾಲಿವುಡ್ ಚಿತ್ರದಲ್ಲಿ ಅಭಿನಯಿಸುವ ಅವಕಾಶ ಸಿಕ್ಕಿರುತ್ತೆ. ಹಾಗಾಗಿ ಅವರು ಈ ಚಿತ್ರವನ್ನು ಕೈ ಬಿಡ್ತಾರೆ. ಮುಂದೆ ಸ್ಟೀವ್ ಮೆಕ್ವೀನ್ ಅವರನ್ನು ಸಹ ಮೆಕೆನ್ನಾ ಪಾತ್ರಕ್ಕೆ ಸಂಪರ್ಕಿಸಲಾಗುತ್ತೆ. ಆದರೆ ಕೊನೆಗೆ ಆ ಪಾತ್ರ ಸಿಕ್ಕಿದ್ದು ಗ್ರೆಗರಿ ಪೆಕ್ ಅವರಿಗೆ. ನೋಡಿ, ಇಡೀ ಚಿತ್ರದಲ್ಲಿ ಗ್ರೆಗರಿ ಪೆಕ್ ಅವರು ಆರಂಭದಿಂದ ಅಂತ್ಯದವರೆಗೆ ಒಂದೇ ಒಂದು ಡ್ರೆಸ್ಸನ್ನು ಹಾಕಿರ್ತಾರೆ. ಅಂದರೆ ಆ ಚಿತ್ರದ ಅಗತ್ಯ ಅದು. ಅಷ್ಟಾಗಿ ಕೂಡ ಆ ಪಾತ್ರ ಇವತ್ತಿಗೂ ನಮಗೆ ನೆನಪಿನಲ್ಲಿ ಉಳಿದಿದೆ, ಆ ಚಿತ್ರ ಕೂಡ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಆದರೆ ಚಿತ್ರ ಬಿಡುಗಡೆಯಾಗಿ ಅಮೆರಿಕಾದಲ್ಲಿ ದಯನೀಯವಾಗಿ ಸೋಲನ್ನು ಅನುಭವಿಸಿದಾಗ gregorypeck ಅವರು ಇದೊಂದು ಸಾಧಾರಣವಾದ ಚಿತ್ರ, ನನಗೇನು ಈ ಚಿತ್ರ ಇಷ್ಟ ಆಗಲಿಲ್ಲ ಅಂದರು. ಆದರೆ ಮುಂದೆ ಒಂದೆರಡು ವರ್ಷಗಳ ನಂತರ ಇದು ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಬಿಡುಗಡೆ ಆಗುತ್ತೆ. ಮುಖ್ಯವಾಗಿ ರಷ್ಯಾದಲ್ಲಿ ಬಿಡುಗಡೆಯಾಗಿ ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಅಲ್ಲಿಂದ ಭಾರತೀಯ ಉಪಖಂಡ ಅಂದರೆ ಅಫ್ಘಾನಿಸ್ತಾನ್, ಪಾಕಿಸ್ತಾನ, ಭಾರತ, ಶ್ರೀಲಂಕಾ ಈ ದೇಶಗಳಲ್ಲಿ ಬಂದಾಗ ಪ್ರೇಕ್ಷಕರು ಮುಗಿಬಿದ್ದು ನೋಡಿದ್ರಿಂದಾಗಿ ಚಿತ್ರ ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಇವತ್ತಿನ ಲೆಕ್ಕಾಚಾರಕ್ಕೆ ಏಳು ಮಿಲಿಯನ್ ಡಾಲರ್ಗಳಲ್ಲಿ ತಯಾರಾದಂಥ Mackenna's Gold ನಲವತ್ತೊಂದು ಮಿಲಿಯನ್ ಡಾಲರ್ಗಳನ್ನು ಗಳಿಸಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗುತ್ತೆ. ಬೆಂಗಳೂರಿನಲ್ಲಿ ಲಿಡೋ ಚಿತ್ರಮಂದಿರದಲ್ಲಿ ಈ ಚಿತ್ರ ಬಿಡುಗಡೆಯಾಗಿ ನಿರಂತರವಾಗಿ ತುಂಬಿದ ಗ್ರಹಗಳಿಗೆ ಪ್ರದರ್ಶನವಾಗಿ ಇಪ್ಪತ್ತೆಂಟು ವಾರಗಳ ಒಂದು ಪ್ರದರ್ಶನವನ್ನು ಕಂಡಂಥ ದಾಖಲೆ ಇದೆ. ಅದಾದ ಮೇಲೆ ವಿಜಯಲಕ್ಷ್ಮಿ ಚಿತ್ರಮಂದಿರದಲ್ಲಿ ಎರಡನೇ ಬಾರಿ ಬಿಡುಗಡೆಯಾಗಿ ಅಲ್ಲಿ ಕೂಡ ಹೌಸ್ಫುಲ್ ಪ್ರದರ್ಶನಗಳನ್ನು ಕಾಣುತ್ತೆ. ಕೆಲವು ವರ್ಷಗಳ ಕಾಲ ಭಾರತದಲ್ಲಿ ಸಣ್ಣ ಪುಟ್ಟ ಹಳ್ಳಿಗಳಲ್ಲಿ ಕೂಡ Mackenna's Gold ಒಂದಲ್ಲ ಒಂದು ಕಡೆಗಳಲ್ಲಿ ಪ್ರದರ್ಶಿತವಾಗ್ತಾ ಇದ್ದಂಥ ಒಂದು ಮಾಹಿತಿ ಇದೆ. ಇನ್ನು ಈ ಚಿತ್ರದ ಪ್ರಭಾವದಿಂದ ಬೇಕಾದಷ್ಟು ಚಿತ್ರಗಳು ನಿರ್ಮಾಣವಾಗಿದ್ದಾವೆ. ಕನ್ನಡದಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವರು ಶ್ರೀನಾಥ್, ಅಂಬರೀಷ್, Shankar Nag ಅವರ ತಾರಾಗಣದಲ್ಲಿ ಗಂಡಭೇರುಂಡ ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತಂದರು. ಅದು Mackenna's Gold ಚಿತ್ರದಿಂದ ಸ್ಫೂರ್ತಿ ಪಡೆದಿದ್ದು. ಇನ್ನು Mackenna's Gold ಚಿತ್ರದಲ್ಲಿ ಐವತ್ತೈದು ವರ್ಷಗಳ ಹಿಂದೆ ಇವತ್ತಿನ ಹಾಗೆ ಈ ವಿ ಎಫ್ ಎಕ್ಸ್ ಅಂದರೆ ಕಂಪ್ಯೂಟರ್ ಗ್ರಾಫಿಕ್ಸ್ ಎಲ್ಲ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಕೂಡ ಅಲ್ಲಿ ಈ ಕಾಂಬಿನೇಷನ್ ಶಾಟ್ಗಳನ್ನು ತೆಗೆದು, ಅಂದರೆ ಸ್ಟುಡಿಯೋದಲ್ಲಿ ಕೆಲವು ದೃಶ್ಯಗಳನ್ನು ಚಿತ್ರೀಕರಣ ಮಾಡ್ತಾಯಿದ್ರು, ಕೆಲವು ಕ್ಲೋಸಪ್ಗಳನ್ನು ಸ್ಟುಡಿಯೋದಲ್ಲಿ ತೆಗೆದು ಇನ್ನು ಹೊರಾಂಗಣದ ಚಿತ್ರವನ್ನು ಬ್ಯಾಕ್ ಪ್ರೊಜೆಕ್ಷನ್ ಮಾಡಿ ಅಲ್ಲಿ ಆ ದೃಶ್ಯಗಳನ್ನು ಅಳವಡಿಸಿರೋದು ಸಹ ಇವತ್ತು ನೀವು ಸೂಕ್ಷ್ಮವಾಗಿ ಚಿತ್ರವನ್ನು ಅವಲೋಕನ ಮಾಡಿದ್ರೆ ಗೊತ್ತಾಗತ್ತೆ. ಇನ್ನು ನಾನು ಆಗಲೇ ಹೇಳಿದ್ನಲ್ಲ, ಮೆಕೆನ್ನಾ ಹಾಗೂ ಇಂಗ ಕೊಲರೆಡೋನಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಆ ಕಣಿವೆಯ ಒಂದು ಭಾಗದ ಮೆಟ್ಟಿಲುಗಳಂಥ ಆ ಹಳ್ಳಗಳಲ್ಲಿ ಕಾಲಿಟ್ಟು ಮೇಲೆ ಹತ್ತಿ ಅಲ್ಲಿ ಒಂದು ಸುರಕ್ಷಿತವಾದ ಪ್ರದೇಶವನ್ನು ತಲುಪ್ತಾರಲ್ಲ, ಅಲ್ಲಿ ನಡೆಯುವಂಥ ದೃಶ್ಯಗಳನ್ನು ಈ ಸೂಪರ್ ಇಂಪೋಸ್ ಮಾಡೋದು ಅಂತಾರಲ್ಲ, ಡಬಲ್ ಆ್ಯಕ್ಟಿಂಗ್ ಮಾಡುವಾಗ ಮಾಸ್ಕನ್ನು ಹಾಕಿ ಮಾಡ್ತಾರಲ್ಲ, ಆ ರೀತಿಯ ಒಂದು ತಂತ್ರಜ್ಞಾನವನ್ನು ಬಳಸಿ ಆ ದೃಶ್ಯವನ್ನು ನಮಗೆ ಕಟ್ಟಿಕೊಟ್ಟಿರೋದನ್ನು ಇವತ್ತು ನೀವು ಸಿನಿಮಾ ನೋಡಿದ್ರೆ ಗಮನಿಸಬಹುದು. ಭಾರತದಲ್ಲಿ Mackenna's Gold ಅವತ್ತು ಬಿಡುಗಡೆಯಾಗಿ ಯಾವುದೇ ಹಾಲಿವುಡ್ ಚಿತ್ರ ಗಳಿಸದೇ ಇರುವಷ್ಟು ಹಣವನ್ನು ಬಾಚಿಕೊಳ್ಳುತ್ತೆ. ಆ ದಾಖಲೆ ಹಲವಾರು ವರ್ಷಗಳ ಕಾಲ ಅಬಾಧಿತವಾಗಿರುತ್ತೆ. ಮುಂದೆ ನೋಡಿ, ಸ್ಟಾರ್ ವಾರ್ಸ್, ಜಾಸ್ನಂಥ ಸಿನಿಮಾಗಳು ಬಿಡುಗಡೆಯಾಗಿ ದೊಡ್ಡ ಯಶಸ್ಸು ಕಂಡರೂ ಕೂಡ ಈ ಮೆಕೆನಾಸ್ ಗೋಲ್ಡ್ನ ಯಶಸ್ಸನ್ನು ಸರಿಗಟ್ಟೋದಕ್ಕೆ ಸಾಧ್ಯವಾಗಲಿಲ್ಲ. ಮುಂದೆ ಜುರಾಸಿಕ್ ಪಾರ್ಕ್ನಂಥ ದೃಶ್ಯ ವೈಭವದ ಚಿತ್ರ ಬಂದ ಮೇಲೆ ಭಾರತದಲ್ಲಿ ಅದು Mackenna's Gold ದಾಖಲೆಯನ್ನು ಮುರಿದಿದ್ದು. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ಈ Mackenna's Gold ಚಿತ್ರದ ಪ್ರಭಾವ ಇಡೀ ವಿಶ್ವದಲ್ಲೇ ಅನೇಕ ಚಿತ್ರಗಳಲ್ಲಿ ನಾವು ಕಾಣಬಹುದು.
ಇನ್ನು ಅಲ್ಲಿ ಈ ಭೂಕುಸಿತ ಉಂಟಾಗೋದು ಅಂದರೆ ಆ ಚಿನ್ನದ ನಿಕ್ಷೇಪ ಆ ಬಂಡೆಗಳ ರಾಶಿಯಲ್ಲಿ ಹುದುಗಿ ಹೋಗುವಂಥ ಒಂದು ಕ್ಲೈಮ್ಯಾಕ್ಸ್ನ ರೋಚಕ ಸನ್ನಿವೇಶವನ್ನು ಚಿತ್ರೀಕರಣ ಮಾಡುವಾಗ ಭೂಮಿ ಬಾಯಿ ಬಿಡೋದನ್ನೆಲ್ಲ ಮಿನಿಯೇಚರ್ ಶಾಟ್ನಲ್ಲಿ ಚಿತ್ರೀಕರಣವನ್ನು ಮಾಡಿ ನಮಗೆ ಅದು ದೊಡ್ಡದಾಗಿ ದೊಡ್ಡ ಸ್ಕ್ರೀನ್ನಲ್ಲಿ ತೋರಿಸ್ತಾರೆ. ಆ ದೃಶ್ಯಗಳನ್ನು ನೇರವಾಗಿ ಆ ಚಿತ್ರದಿಂದ ರಾಜೇಂದ್ರ ಸಿಂಗ್ ಬಾಬು ಅವರು ತಮ್ಮ ಗಂಡಬೇರುಂಡ ಚಿತ್ರದಲ್ಲಿ ಸಹ ಬಳಸ್ಕೊಂಡಿದ್ದಾರೆ. ಇನ್ನು ತೆಲುಗು ಚಿತ್ರರಂಗದಲ್ಲಿ ಗೂಢಾಚಾರಿಯ ಪಾತ್ರಗಳನ್ನು ಮಾಡ್ತಾ ಇದ್ದಂಥ ಕೃಷ್ಣ ಅವರು MacKenna's Gold, Good Bad and Ugly ಹಾಗೂ ಏಸ್ ಹೈ ಎನ್ನುವ ಮೂರು ಕೌಬಾಯ್ ಚಿತ್ರಗಳನ್ನು ಇಟ್ಕೊಂಡು ಅದರ ಒಂದು ಸ್ಫೂರ್ತಿಯಿಂದ ಮೋಸಗಾಳಕ್ಕೂ ಮೋಸಗಾಡು ಎನ್ನುವ ಒಂದು ಅದ್ಧೂರಿ ವೆಚ್ಚದ ಚಿತ್ರವನ್ನು ತೆರೆಗೆ ತಂದು ತೆಲುಗಿನಲ್ಲಿ ಅಂಥ ಕೌಬಾಯ್ ಚಿತ್ರಗಳ ಪರಂಪರೆಗೆ ನಾಂದಿಯನ್ನು ಹಾಡ್ತಾರೆ. ಹೀಗೆ ಇಡೀ ವಿಶ್ವದಲ್ಲೇ ಚಿತ್ರರಸಿಕರನ್ನು ರೋಮಾಂಚನಗೊಳಿಸಿದಂಥ MacKenna's Gold ಚಿತ್ರದ ತಯಾರಿಕೆಯ ಹಿಂದೆ ಬೇಕಾದಷ್ಟು ಸೋಜಿಗ ಸಂಗತಿಗಳಿದೆ. ಕೆಲವನ್ನು ಮಾತ್ರ ಇಲ್ಲಿ ಸೀಮಿತ ಅವಧಿಯಲ್ಲಿ ನಿಮಗೆ ಕಟ್ಟಿಕೊಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.